ಸರ್ ಇದೆಲ್ಲ 1 ಮಂತ್ ಮರಿ.
ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ.
ನಾವೇ ಬ್ರೀಡಿಂಗ್ಗೆ ಮೊಟ್ಟೆ ಕಳಿಸ್ತೀವಿ, ನಾವೇ ಮರಿ ಕಳ್ಸೋದು, ಮರಿ ಮಾಡಿಸೋದು.
ಕೊಕ್ಕೊ ಕೋಳಿಯೇ.
ಎಲ್ಲಿ ಬೆಂಗಳೂರು ಕಡೆ, ಯಾವ ಕಡೆ ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ಬಂದು ನಮ್ಗೆ ಇಷ್ಟು ಕೋಳಿ ಬೇಕು, ಇಷ್ಟು ಕೋಳಿ ಮರಿ ಬೇಕು ಅಂತ ಹೇಳ್ತಾರೆ. ನಾವು ಅಷ್ಟು ಮೊಟ್ಟೆ ಯಾಚಿಂಗ್ ಕಳಿಸ್ತೀವಿ.
ಕೋಳಿ ಬಂತು.
ನಾವು ಒಂದು 150 ಕೊಡೋಂಗಿದ್ರೆ ನಾವೇ ಏನಾದ್ರು ಕಾವೇ ಕೂರ್ಸ್ ಮಾಡ್ತಾ ಇದ್ವಿ. ಇದು ನಮಗೆ ಯಾವಾಗಲೂ ತಿಂಗಳು 2-3 ಸಾವಿರ ಮರಿಗಳು ಹೋಗುತ್ತೆ.
ಕುಕ್ಕೊ ಕುಕ್ಕೊ ಅಂತ ಅಂತು.
ರೈತ ರೈತ ರೈತ, ಅನ್ನ ಕೊಡುವ ದಾತ.
ನಾಟಿ ಕೋಳಿ ಹೇಗೆ ಸಾಗಾಣಿಕೆ ಮಾಡೋದು, ಹೇಗೆ ಅದನ್ನ ಬ್ರೂಡಿಂಗ್ ಮಾಡೋದು, ಅವಕ್ಕೆ ಏನು ಮೆಡಿಷನ್ ಹಾಕೋದು ಏನು, ಮತ್ತು ಅದು ಹೆಂಗೆ ಸಾಕೋದು, ಅದು ಹೆಂಗೆ ಅದನ್ನ ಅವಕ್ಕೆಲ್ಲ ಮೆಡಿಷನ್ಸ್ಗಳು ಹಾಕೊಂಡು ಬರೋದು, ಯಾವ ಯಾವ ಟೈಮಲ್ಲಿ ಹಾಕಬೇಕು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಪರಿಚಯ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಸರ್. ಬನ್ನಿ, ಇದೇ ಸರ್ ನಾವು ಒಂದು ದಿವಸದ ಮರಿ ಸಾಕೋದು.
ಮೇಡಮ್, ಇದೆಲ್ಲ ಎಷ್ಟು ತಿಂಗಳು ಮರಿ ಮೇಡಮ್ ಇದು?
ಸರ್ ಇದೆಲ್ಲ 1 ಮಂತ್ ಮರಿ, 1 ತಿಂಗಳು ಮರಿ ಸರ್.
ಒಂದು ತಿಂಗಳು ಮರಿ.
ಇದೆಲ್ಲ ಫಸ್ಟ್ ನಾವು ತಂದಾಗ ಅದಕ್ಕೆ ತಂದಿದ ತಕ್ಷಣ ಏನೇ ಅದು ಮರಿಗಳು ನಾವೇ ಬ್ರೀಡಿಂಗ್ಗೆ ಮೊಟ್ಟೆ ಕಳಿಸ್ತೀವಿ, ನಾವೇ ಮರಿ ಕಳ್ಸೋದು, ಮರಿ ಮಾಡಿಸೋದು.
ಈಗ ನೀವೇ ಮರಿ ಮಾಡಿಸ್ತೀವಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ಮಾಡಿಸ್ತೀರಾ ಅದನ್ನ?
ಸರ್ ನಮ್ಮ ಪೇರೆಂಟ್ ಕೋಳಿನೇ ನಮ್ಮ ಹತ್ರ 1,500 ಕೋಳಿ ಇದೆ. ನಾವು ಅದು ಮೊಟ್ಟೆ ಎಲ್ಲ ಕಲೆಕ್ಟ್ ಮಾಡ್ತೀವಿ. ಮೊಟ್ಟೆ ಎಲ್ಲ ಕಲೆಕ್ಟ್ ಮಾಡಿ ಅದನ್ನ ನಾವು 1,500, 2,000 ಮೊಟ್ಟೆ, 2-3 ಸಾವಿರ ನಮಗೆ ಹೆಂಗೆ ಇವಾಗ ಬಂದು ರೈತರುಗಳು ಬೇರೆಯವರು ಬೆಂಗಳೂರು ಕಡೆ, ಯಾವ ಕಡೆ ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ಬಂದು ನಮ್ಗೆ ಇಷ್ಟು ಕೋಳಿ ಬೇಕು, ಇಷ್ಟು ಕೋಳಿ ಮರಿ ಬೇಕು ಅಂತ ಹೇಳ್ತಾರೆ. ನಾವು ಅಷ್ಟು ಮೊಟ್ಟೆ ಯಾಚಿಂಗ್ ಕಳಿಸ್ತೀವಿ. ನಾವು ಒಂದು 150 ಕೊಡೋಂಗಿದ್ರೆ ನಾವೇ ಏನಾದ್ರು ಕಾವೇ ಕೂರ್ಸ್ ಮಾಡ್ತಾ ಇದ್ವಿ. ಇದು ನಮಗೆ ಯಾವಾಗಲೂ ತಿಂಗಳು 2-3 ಸಾವಿರ ಮರಿಗಳು ಹೋಗುತ್ತೆ. ಹಂಗಾಗಿ ನಾವು ನಮ್ಮ ಮರಿ ಮೊಟ್ಟೆ ಕಳಿಸ್ತೀವಿ. ಮರಿ ತಂದು ಒಂದು ದಿವಸ ಮರಿದಿಂದ ನಾವು ಯಾವ ಥರ ಇಲ್ಲಿ ಅವಕ್ಕೆ ಬ್ರೂಡಿಂಗ್ ಹಾಕೊಂಡು ಸಾಕೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಸರ್.
ಮೇಡಮ್, ಈಗ ಅದಕ್ಕಿಂತ ಮುಖ್ಯವಾಗಿ ಈಗ ಮೊಟ್ಟೆಗಳು ಕಳಿಸ್ತಿರಲ್ಲ, ನಾಟಿ ಪ್ಯೂರ್ ನಾಟಿ ಮೊಟ್ಟೆ ಇರುತ್ತಾ?
ಹೌದು ಸರ್, ಹೌದು. ನಾವು ಇಲ್ಲಿ ಹಳ್ಳಿಗಳ ಕಡೆ ಫಸ್ಟ್ ನಾನು ಸ್ಟಾರ್ಟಿಂಗೇ ಹೇಳಿದೆ ಸರ್, ನಮ್ಮ ನಾಯಿಗೆ ನಾವು ಕೊರೋನಾ ಬಂದಾಗ ಇಲ್ಲಿ ಬಂದ್ವಿ, ನಮ್ಮ ನಾಯಿಗೋಸ್ಕರ ಮೊಟ್ಟೆ ಬೇಕಿತ್ತು. ಅಕ್ಕಪಕ್ಕ ಹಳ್ಳಿಗಳಲ್ಲೆಲ್ಲ ಕೋಳಿ ತೊಗೊಂಬಂದು ನಾವು ಸಂಘ ಎಲ್ಲವನ್ನು ಸಾಕ್ತಾ ಇದೀವಿ ಸರ್.
ಸಾಕ್ತೀರಾ?
ಅಲ್ಲಿ ತೊಗೊಂಡ್ ಬಂದು ಅವನ್ನ ಬ್ರೀಡಿಂಗ್ ಮಾಡ್ಕೊಂಡ್ವಿ ಸರ್ ಫಸ್ಟು. ಆಮೇಲೆ ನಾವು ಅದನ್ನೇ ನಾಟಿ ಕೋಳಿನ 50, 100, 200, 300, 500, 1000 ತನಕ ಮಾಡ್ಕೊಂಡು ಇವಾಗ ನಾವೇ ರೈತರುಗಳಿಗೆ 100, 200, 300, 1000, 2000 ಮರಿವರೆಗೂ ಕೊಟ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು.
ಅಂದ್ರೆ ಈಗ ನೀವು ಮೊಟ್ಟೆಗಳನ್ನ ಹಳ್ಳಿ ಕಡೆ ಕಲೆಕ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ನಮ್ದು ಪೇರೆಂಟ್ ಕೋಳಿನೇ 1,500 ಇದೆ. ಫಸ್ಟು ನಾವು ಫಸ್ಟು ಸ್ಟಾರ್ಟಿಂಗು ನಾಯಿ ಅಂತ ಕೋಳಿ ತೊಗೊಂಡ್ ಬಂದಿದ್ದು 150 ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಲ್ಲಿ ತೊಗೊಂಬಂದಿದ್ದು ಪ್ಯೂರ್ ನಾಟಿ ಕೋಳಿಗಳು. ಅದೇ ಇವಾಗ ನಾವು ಬ್ರೀಡಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದು.
ಅಂದ್ರೆ ಸಪ್ರೇಟ್ ಇದೆ ಅದು?
ಹೌದು ಇದೆ. ನಾನೇ ಹೌದು ಹೌದು ಇದೆ.
ಸಪ್ರೇಟ್ ಫಾರ್ಮ್ ನಲ್ಲಿ ಇದೆ.
ನಾನು ಫಾರ್ಮ್ ಅಂತ ಏನಿಲ್ಲ, ನಾವು ಹೊರಗಡೆ ಬಿಟ್ಟೆ ಮೇಯಿಸ್ತೀವಿ ಅವನ್ನ. ಅವಕ್ಕೆ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ರೈತರುಗಳಿಗೆ, ರೈತರಾಗ್ಲಿ ಯಾರೇ ಆಗ್ಲಿ ಬಂದವರಿಗೆ ನಾವು ಎಲ್ಲಾ ಕಡೆನೂ ಕೊಟ್ಟಿದ್ದೀವಿ ಸರ್.
ಅದನ್ನೆಲ್ಲ ಒಂದ್ ಕಡೆ ಕಲೆಕ್ಟ್ ಮಾಡ್ತೀರಾ?
ಶಿವಮೊಗ್ಗ, ಯಾವಾಗಲೇ ಹೇಳ್ದೆ, ಶಿವಮೊಗ್ಗ, ಬೇಲೂರು, ಮತ್ತು ಹುಬ್ಳಿ, ಧಾರವಾಡ, ಮಾಗಡಿ, ಬಿಡದಿ, ಪ್ರತಿಯೊಂದು ಊರಿಗೂ ಕೊಟ್ಟಿದ್ದೀವಿ ಸರ್. ಅಕ್ಕಪಕ್ಕ ಅವರು ಇಂಥ ಊರಲ್ಲಿ ತೊಗೊಂಡೋಗಿ ಕೋಳಿ, ತಾವರೆಕೆರೆ, ತುರುವೇಕೆರೆ ಎಲ್ಲ ಕಡೆನೂ ನಾವು ಮರಿಗಳು ಕೊಟ್ಟಿದ್ದೀವಿ ಸರ್ ನಾವು.
ಮೇಡಮ್, ಈಗ ಬಂದು ತೊಗೊಂಡೋಗ್ತಾರಲ್ಲ, ಎಷ್ಟೆಷ್ಟು ತೊಗೊಂಡೋಗ್ತಾರೆ?
ಸರ್ ಬಂದು ಒಬ್ರೊಬ್ರು 500 ತೊಗೊಂಡೋಗ್ತಾರೆ, 300 ತೊಗೊಳ್ತಾರೆ, 100 ತೊಗೊಳ್ತಾರೆ, 1000 ತೊಗೊಂಡು ಹೋಗ್ತಾರೆ. ದೊಡ್ಡಬಳ್ಳಾಪುರದವ್ರು 2000 ತೊಗೊಂಡೋದ್ರು ಮರಿಗಳು. ಎಲ್ಲರೂ ಹಿಂಗೆ ತೊಗೊಂಡೋಗ್ತಾರೆ ಸರ್. ಏನು ರೈತರುಗಳು ಬಂದು 100 200 ತೊಗೊಂಡೋಗ್ತಾ ಸಾಕ್ತಾರೆ. ಯಾಕೆಂದ್ರೆ ಅವ್ರ ತೋಟಗಳಿಗೆ ಮಾತ್ರ ಸಾಕೊಳ್ಳೋರು. ಫಾರ್ಮಲ್ಲಿ ಸಾಕೋರೆಲ್ಲ ಇಲ್ಲಿಂದ ತೊಗೊಂಡೋಗಿ ಅವ್ರು ಫಾರ್ಮ್ ಅಂತ ತೊಗೊಂಡೋಗಿ ಸಾಕ್ತಾರೆ. ಆದರೆ ಆ ತೋಟಗಳು ಇರ್ತಾರಲ್ಲ, ಅವರು ಲ್ಯಾಂಡಿಗೆ 10-10 ಎಕರೆ ಹಿಂಗಿರೋರು ತೊಗೊಂಡೋಗಿ ತೋಟಗಳು ಅಡಿಕೆ ತೋಟದಲ್ಲಿ ಮೇಯ್ಸೋಕ್ಕೆ ಜಾಸ್ತಿ ತೊಗೊಂಡೋಗ್ತಾರೆ. ಗೊಬ್ಬರ ಹಾಕೋದು ಇದೇ ಗೊಬ್ಬರ ಆಗುತ್ತಲ್ಲ ಸರ್, ಹಂಗಾಗಿ ಅವ್ರು ಜಾಸ್ತಿ ರೈತರುಗಳು ತೊಗೊಂಡೋಗ್ತಾರೆ ಸರ್.
ಏನು ರೇಟ್ ನಂಗೆ ಕೊಡ್ತೀರಾ ನೀವು?
ಸರ್ ನಾವು ಒಂದು ತಿಂಗಳು ಮರಿ ಜೊತೆ ಬಂದು 250 ರೂಪಾಯಿನ ಕೊಟ್ಕೊಂಡು ಹೋಗ್ತಾ ಇದೀವಿ ಸರ್. ವ್ಯಾಕ್ಸಿನೇಷನ್ ಎಲ್ಲ 3 ವ್ಯಾಕ್ಸಿನೇಷನ್ ಇರುತ್ತೆ, ಅದನ್ನೆಲ್ಲ ಹಾಕಿ ನಾವು 21 ದಿವಸಕ್ಕೆ ವ್ಯಾಕ್ಸಿನೇಷನ್ 3 ವ್ಯಾಕ್ಸಿನೇಷನ್ ಮುಗಿಯುತ್ತೆ. ಅದಾದ್ಮೇಲೆ ರೈತರುಗಳಿಗೆ ನಾವು ಕರೆದು ಕೊಡ್ತೀವಿ ಸರ್, ಇಷ್ಟಿದೆ, ಈ ಥರ ಆಗಿದೆ, ವ್ಯಾಕ್ಸಿನೇಷನ್ ಎಲ್ಲ ಮುಗಿದಿದೆ, ತೊಗೊಂಡೋಗಿ ಅಂತ ಹೇಳ್ತೀವಿ.
ಮೇಡಮ್, ಇದಕ್ಕೆ ಏನು ಊಟ ಕೊಡ್ತೀರಾ ಮೇಡಮ್?
ಸರ್ ಸ್ಟಾರ್ಟಿಂಗ್ ಒಂದೇ ಮರಿಗೆ ನಾವು ಬಂದಿದ ತಕ್ಷಣ ಅದಕ್ಕೆ ಬೆಲ್ಲದ ನೀರು ಇಡ್ತೀವಿ. ಆಮೇಲೆ ಬಂದು ಅವಕ್ಕೆ ಬನ್ಸಿ ರವೆ ಇಲ್ಲ ಏನಾದರೂ ಹಾಕ್ತೀವಿ. ಯಾಕೆಂತಂದರೆ ಸ್ಟಾರ್ಟಿಂಗ್ ಅವು ಮೇವು ತಿನ್ನಲ್ಲ, ಒಂದಿನ ಎರಡು ದಿನ ಅಷ್ಟೇ ಬೆಲ್ಲದ ನೀರು ಮತ್ತು ರವೆ ಹಾಕ್ತೀವಿ. ಆಮೇಲೆ ಮಾಮೂಲಿ ಏನಿದೆ ಇದು ಸ್ಟಾರ್ಟಿಂಗ್ ಯಾಕೆ ಅಂತಂದರೆ ಅವ್ರು ರಾಗಿ ಅಕ್ಕಿ ಭತ್ತ ಹಾಕಿದ್ರೆ ತಿನ್ನಲ್ಲ ಸಣ್ಣ ಮರಿಗಳು. ಅದಕ್ಕೆ ನಾವು ಬೈಲೆಟ್ ಪೀಡ್ಸೆ ಕೊಡ್ತೀವಿ ಸರ್. ನಾವು ಅವಕ್ಕೆ ಇದು ನ್ಯೂಟ್ರಿ ಫುಡ್ಡು ಅದು ಕೊಡ್ತೀವಿ ಸರ್ ನಾವು ಅದು ಸ್ಟಾರ್ಟಿಂಗು. ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡೋರು ಮಾಡ್ತಾರೆ, ಇಲ್ಲಾಂದ್ರೆ ರಾಗಿ ಅಕ್ಕಿ ಜೋಳ ಭತ್ತ ಹಿಂಗೆ ಹಾಕೊಂಡು ಹೋಗ್ತಾರೆ ಸರ್.
ಮೇಡಮ್, ಇದು ಪ್ಯೂರ್ ನಾಟಿನ ಅಥವಾ ಮೈಸೂರು ನಾಟಿನ?
ಇಲ್ಲ ಸರ್, ಇದು ಪ್ಯೂರ್ ನಾಟಿ, ಮೈಸೂರು ನಾಟಿ ಅಲ್ಲ ಸರ್ ಇದು.
ಏನು ರೇಟ್ ಗೊತ್ತದೆ ಮೇಡಮ್? ಈಗ 1 kg pure ನಾಟಿ ಆದರೆ ಏನು ರೇಟ್ ಗೊತ್ತದೆ?
ಸರ್ 1 kg pure ನಾಟಿ ಕೋಳಿ ಬಂದು 600 ರೂಪಾಯಿ, 500 ರೂಪಾಯಿ, ಅದು ವೆಯ್ಟ್ ಇದ್ದಂಗೆ ಸರ್. ಜೊತೆ ಇವಾಗ ನಾವು ಎಲ್ಲರಿಗೂ ಹೋಲ್ಸೇಲಲ್ಲಿ ಕೊಡ್ತಾ ಇದ್ದೀನಿ ಸರ್, ನಾನು 450 ರೂಪಾಯಿನ ಕೊಡ್ತಾ ಇದ್ದೀನಿ kg. ಬೇರೆ ಕಡೆ ನಮ್ಮ ಹತ್ರ ತೊಗೊಂಡೋಗಿ ಏನೋ 600 ರೂಪಾಯಿ 700 ರೂಪಾಯಿ ತನಕ ಮಾರ್ಕೊಳ್ತಾರೆ, 800 ರೂಪಾಯಿ ತನಕನೂ ಮಾರ್ತಾರೆ. ನಾವು ಕೇಳಲ್ಲ, ನಮ್ದು ಇಲ್ಲಿ ಫಿಕ್ಸ್ ಏನಿತ್ತು ಅಂತಂದರೆ ಜೊತೆ ಮರಿಗಳು ಒಂದು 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 ಪೀಸ್ ಕೋಳಿ ಮರಿ ಬಂದು ಇನ್ನು ಒಂದು ತಿಂಗಳು ಮರಿ 125 ರೂಪಾಯಿನ ಕೊಡ್ತೀವಿ. ದಪ್ಪ ಕೋಳಿ ಬಂದು kg ಬಂದು ನಾವು 400 450 ರೂಪಾಯಿನ, ಯಾಟೆ ಬಂದು 450, ಹುಂಜ ಬಂದು 400 ರೂಪಾಯಿನ ಕೊಟ್ಕೊಂಡು ಹೋಗ್ತಾ ಇದೀವಿ ಸರ್.
ಕೊಟ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು,
ಈಗ ಬ್ರೀಡಿಂಗು ಅಂತ ಹೇಳಿದ್ರಲ್ಲ ಮೇಡಮ್, ಅದು ಯಾವ ರೀತಿ ಅಂತ ತೋರಿಸಿ ಮೇಡಮ್.
ಹೌದು ಸರ್. ಸರ್ ನಾವು ಬಂದಿದ್ದ ದಿವಸ ಹೇಳುತ್ತಲ್ಲ ಸರ್, ಅದಕ್ಕೆ ಬೆಲ್ಲದ ನೀರು
ಓಕೆ.
ಬಂದಿದ್ದ ದಿವಸ ನೋಡಿ ಸರ್, ಈ ಥರದ್ರಲ್ಲಿ ಬೆಲ್ಲದ ನೀರು ಇಟ್ಕೊಳ್ತೀವಿ. ಈ ಥರ ಮೇವೆಲ್ಲ ಕೋಳಿ ಬಂದಿದ್ದ ದಿವಸ ಇದಕ್ಕೆಲ್ಲ ಫುಲ್ಲು ನಾವು ಅವತ್ತು ತುಂಬ ಇಲ್ಲಿ ನೀಟಾಗೆಲ್ಲ ಹೊಟ್ಟಾಕ್ತೀವಿ.
ಹ್ಞೂ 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 ಕೋಳಿ ಬಂದಿಸ. ಹ್ಞೂ,
ಹೊಟ್ಟಾಕಿ ಬ್ರೂಡಿಂಗಿಗೆ ಇಲ್ಲೆಲ್ಲ ನೋಡಿ ಸರ್, ಇಲ್ಲಿ ಬ್ರೂಡಿಂಗಿಗೆ ಅಂತಲೇ ಹೇಳಿ ಇದು ಈ ಥರ ನಾವು ಬಲ್ಬ್ಗಳು ಹಾಕೊಬೇಕು ಇವಕ್ಕೆ.
ಅಂದರೆ ಇದಕ್ಕೆ ಬಲ್ಬ್ಗಳು. ಹ್ಞೂ ಹ್ಞೂ ಹ್ಞೂ
ಹಾಂ, ಇದಕ್ಕೆಲ್ಲ ಬಲ್ಪ್ ಇರುತ್ತೆ.
ಓಕೆ.
ಒಂದು 15 ದಿವಸ ನಾವು ಇವಕ್ಕೆ ಬೆಚ್ಚಗಿರಬೇಕು ಸರ್. ಇದೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ, ಇಲ್ಲೆಲ್ಲ ಯಾವುದು ಓಪನ್ ಮಾಡಲ್ಲ. ಎಲ್ಲ ಇದು ಟಾರ್ಪಲೆಲ್ಲ ನೀಟಾಗಿ ಮುಚ್ಚಿ ಎಲ್ಲ ಒಂದು ಸ್ವಲ್ಪನೂ ಗಾಳಿ ಬರಬಾರ್ದು ಅವಕ್ಕೆ. ಪೇರೆಂಟ್ ಇರಲ್ವೆಲ್ಲ, ಪೇರೆಂಟ್ ಕೋಳಿ ಇರಲ್ವೆಲ್ಲ, ಹಂಗಾಗಿ ಇವಕ್ಕೆ ಬೆಚ್ಚಗಿರಬೇಕು ಮರಿಗಳಿಗೆ. ಹಂಗೆ ಇದೆಲ್ಲ ಪ್ಯಾಕ್ ಮಾಡ್ತೀವಿ. ಕರೆಂಟ್ಗಳ ಇದಿಲ್ಲ ಹಿಂಗೆ ಬಲ್ಪ್ ಎಲ್ಲ ಹಿಂಗೆ ಬಿಟ್ಟೇನೆ ಇವಕ್ಕೆ ಶಾಖದಿಂದ ಇರೋಕೆ ಇದು ಮಾಡ್ತೀವಿ ಸರ್ ನಾವು.
ಅಂದರೆ ಆ ಬಿಸಿ ಬರುತ್ತೆ.
ಬಿಸಿ ಇರಬೇಕು ಕೋಳಿಗೆ ಸರ್, ಯಾವಾಗಲೂ ಬೆಚ್ಚಗಿರ್ಬೇಕು.
ಅದೇ ಆ ವಾತಾವರಣ ಬಿಸಿ ಬಿಸಿ ವಾತಾವರಣ ಅಥವಾ ಬೆಚ್ಚಗಿನ ವಾತಾವರಣ ಇರುತ್ತೆ.
ಇರಬೇಕು. ಬೆಚ್ಚಗಿರೋ ವಾತಾವರಣ ಇದ್ರೆ ನಾವು ಕರೆಂಟ್ ಹಾಕಲ್ಲ, ಇಲ್ಲ ಅಂತಂದ್ರೆ 15 ದಿವಸದವರೆಗೂ ಈ ಥರ ಬ್ರೂಡಿಂಗ್ ಒಂದು ಸ್ವಲ್ಪನೂ ಗಾಳಿ ಆಡ್ದಂಗೆ ಬೆಚ್ಚಗಿರಿಸ್ತೀವಿ ಸರ್ ಅದು.
ಈಗ ಮರಿಗಳಲ್ಲಿ ಕಾಯಿಲೆ ಬರಲ್ವಾ ಮೇಡಮ್?
ಸರ್ ಬರುತ್ತೆ ಸರ್, ಬರೋದಕ್ಕೇನೆ ಅದಕ್ಕೆ ವ್ಯಾಕ್ಸಿನೇಷನ್ ಹಾಕೊಳ್ತೀವಿ ಸರ್ ಕಣ್ಣುಗಳಿಗೆ. ಅವಕ್ಕೆ ನಾಟಿ ಕೋಳಿಗೆ ಜಾಸ್ತಿ ಕಾಯಿಲೆ ಅನ್ನೋದು ಕಡಿಮೆ ಸರ್, ನಾಟಿ ಕೋಳಿಗೆ ಕಾಯಿಲೆ ಬರಲ್ಲ. ಹಂಗಾಗಿ ನಾವು ಏನಾದ್ರು ವ್ಯಾಕ್ಸಿನೇಷನ್ ಇರುತ್ತೆ ಸರ್, ಮೂರು ಕಣ್ಣಿಗೆ ಹಾಕೊಬೇಕು. ಹಂಗಾಗಿ ನಾವು ಕಣ್ಣಿಗೆ 21 ಡೇಸ್ ಒಳಗಡೆ 3 ವ್ಯಾಕ್ಸಿನೇಷನ್ ಮುಗಿಸ್ತೀವಿ ಸರ್ ನಾವು. ಸರ್ ನಾವು 6 ವರ್ಷದಿಂದ ಒಂದು ಜೊತೆ 250 ರೂಪಾಯಿನಂಗೆ ಕೊಟ್ಕೊಂಡು ಹೋಗ್ತಾ ಇದೀವಿ ಕೋಳಿ ಮರಿಗಳ್ನ. ನಾವು ಯಾವುದೇ ಕಾರಣಕ್ಕೂ ಜಾಸ್ತಿನೂ ಮಾಡಿಲ್ಲ, ಕಡಿಮೆನೂ ಮಾಡಿಲ್ಲ. ಜೊತೆ ಬಂದು 250 ರೂಪಾಯಿ. ರೈತರು ಬಂದರು ಅಷ್ಟೇ, ಬೇರೆಯವ್ರು ಬಂದು ತೊಗೊಂಡೋದ್ರು ಅಷ್ಟೇ. ನಾವು ಜಾಸ್ತಿ ಹೋಲ್ಸೇಲ್ ಮಾರ್ತಾ ಇದ್ವಿ ಸರ್ ಫಸ್ಟು. ಹಂಗಾಗಿ ನಾವು ಇವಾಗ ಹೋಲ್ಸೇಲ್ ಬಂದು ತೊಗೊಂಡು ಹೋಗ್ತೀವಿ ಅನ್ನೋರಿಗೆ ದಪ್ಪ ಕೋಳಿಗಳಾದರೆ 400 ರೂಪಾಯಿನಾಗ ಕೊಡ್ತೀವಿ, ಒಂದು 50 ರೂಪಾಯಿ ಕಡಿಮೆ ಕೊಡ್ತೀವಿ ಸರ್ ಅಷ್ಟೇ. ದಪ್ಪ ಕೋಳಿ ಮರಿ ಮಾತ್ರ ನಾವು ಜಾಸ್ತಿ ನಮ್ಮ ಮರಿನೇ ಸರ್ ನಾವು ಮಾರೋದು, ಕೋಳಿ ಮರಿನೇ ನಾವು ಜಾಸ್ತಿ ಮಾರೋದು. ಹಂಗಾಗಿ ಜೊತೆ 250 ರೂಪಾಯಿನ ಕೊಟ್ಕೊಂಡು ಹೋಗ್ತೀವಿ ಸರ್.
2,000 ಕೋಳಿ ಇದೆ ಮೇಡಮ್.
ನಮ್ಮ ಹತ್ರ ಇವಾಗ 2000 ಕೋಳಿ ಇದೆ ಸರ್. 3000 ಬಿಟ್ಟಿದ್ವಿ, 1000 ಮಾರ್ಬಿಟ್ಟಿದ್ವಿ, ಇನ್ನೊಂದು 1000 ಇದೆ ಶೆಡ್ ಬಿಟ್ಟಿದ್ವಿ ಸರ್. ತಿಂಗಳ ಇದು ಆದಾಯ ಇಲ್ಲ ಸರ್, ಇದು 3.5 ತಿಂಗಳಿಗೆ ಒಂದು ಇದು ಬರುತ್ತೆ, ಬ್ಯಾಚ್ ಬರುತ್ತೆ ಕೋಳಿ. ಇದು ಒಂದು ಬ್ಯಾಚ್ ಕೋಳಿ 1000 ರೂಪಾಯಿಗೆ ನಾವು ಹೆಂಗಾದ್ರೂ ಸಾಕು ಸರ್. ಬೆಳಗ್ಗೆ ಸಾಯಂಕಾಲ ಇದು ಕೆಲಸ ಅನ್ನೋದೇ ಇಲ್ಲ ಸರ್ ಇದಕ್ಕೆ. ಬೆಳಗ್ಗೆ ಒಂದು ನೀರು ಎಲ್ಲ ಲೈನಲ್ಲಿ ಬಟ್ಲುಗಳಲ್ಲಿ ಇಡೋರು ಇಡ್ತಾರೆ, ತೊಗೊಂಡೋಗಿ 1 10 20 ತೊಗೊಂಡೋಗೋರು. ಲೈನ್ ನೋಡಿ ಸರ್, ಈ ಥರ ಲೈನ್ ಹೋಗುತ್ತೆ, ಈ ಥರ ನೀರಿದೆಲ್ಲ. ಅದಕ್ಕೆಲ್ಲ ನಾವು ಇಟ್ಕೊಂಡು ಬೆಳಗ್ಗೆ ಸಾಯಂಕಾಲ ಮೇವು ಹಾಕೊಂಡು 1000 ಕೋಳಿ ಬೆಳೆಸಿದ್ರೆ ನಾವು ತಿಂಗಳಿಗೆ ಅಂತ ಇದು ಮಾಡಬಾರ್ದು ಸರ್. 3.5 ತಿಂಗ್ಳಿಗೆ ಒಂದು 80,000, ಹಿಂಗೆ 2000 ಕೋಳಿ ಸಾಕ್ತು ಅಂತಂದರೆ 1.5 ಲಕ್ಷ, 1.75 ಲಕ್ಷ ತನಕ ಲಾಭ ಇದೆ ಸರ್.
ಮೇಡಮ್, ನೀವೀಗ ಒಂದು ಬ್ಯಾಚ್ ಸೇಲ್ ಮಾಡ್ತೀರಾ ಅನ್ಕೊಳ್ಳಿ, ಅಂದ್ರೆ ಒಂದು ಬ್ಯಾಚ್ ಸೇಲ್ ಮಾಡೋದಕ್ಕೆ ಮಿನಿಮಮ್ ಅವು ಮಾರಾಟಕ್ಕೆ ಸಿದ್ಧವಾಗಿರೋದಕ್ಕೆ ಎಷ್ಟು ದಿನಗಳು ಬೇಕಾಗ್ತದೆ ಮೇಡಮ್?
ಹ್ಞೂ ಸರ್, ತಿಂಗಳು ಮರಿಗಾದರೆ ನಮಗೆ ಅವರಿಗೆ ಖರ್ಚು ಬರಲ್ಲ ಸರ್, ತಿಂಗಳಿಗೆಲ್ಲ ಖರ್ಚು ಬರಲ್ಲ. ಇನ್ನು 2 ತಿಂಗಳು ತೊಗೊಂಡೋಗಿ ಸಾಕ್ತಾರೆ, ಖರ್ಚು ಏನಿದ್ರು ನಮಗೆ ಬರೋದು. ಅಂದರೆ ಅಂತ ರಾಗಿ, ಅಕ್ಕಿ, ಜೋಳ, ಭತ್ತ ಹಾಕೋದ್ರಿಂದ ಅವ್ರಿಗೇನು ಖರ್ಚು ಬರಲ್ಲ. 3 ತಿಂಗಳಿಗೆ ಒಂದ್ಸಲ ಅವರಿಗೆ ಹೆಂಗೆ ಕೋಳಿ 3 ತಿಂಗಳಿಗೆ ಅದು ಅವರೇಜ್ ಅಂತ ಅಂದರೆ 1 kg ಮೇಲೆ ಬಂದ್ಬಿಟ್ಟಿರುತ್ತೆ. 3.5 ತಿಂಗಳು ಸಾಕಿದ್ರೆ 1 kg 300. ಒಂದು ಯಾಟೆ ಎಲ್ಲ ನಾಟಿ ಯಾಟೆ ಎಲ್ಲ ಸರ್ ಅದು ಬರೋದು 1 kg 100 gram ಅಷ್ಟೇ. ಹುಂಜ ಬಂದು ಒಂದು 300, ಒಂದು 400 ಬರುತ್ತೆ 3.5 ತಿಂಗಳಿಗೆ. ಹಂಗಾಗಿ 1 kgನ ಅವರು 500 ರೂಪಾಯಿನಾಗಾದ್ರೂ ಮಾರ್ಕೊಬೋದು. ನಾವು ಕೊಡೋದು ಮಾತ್ರ 400 ರೂಪಾಯಿನಂಗೆ kg ದಪ್ಪದ ಕೊಡ್ತೀವಿ. ಪಿಳ್ಳೆ ಮಾತ್ರ 125 ರೂಪಾಯಿ ಒಂದು ಪಿಳ್ಳೆ ಕೊಡ್ತೀವಿ ಸರ್.
ಮೇಡಮ್, ನಾಟಿ ಕೋಳಿ ಅದು ಬೆಳವಣಿಗೆ ಆಗೋದು ಒಂದ್ ಸ್ವಲ್ಪ ಲೇಟ್ ಅಲ್ವರ?
ಸರ್ ಹೌದು, ಬೆಳವಣಿಗೆ ಲೇಟ್. ಅದಕ್ಕೆ ನಾನು ಹೇಳ್ತಾ ಇರೋದು 3.5 ತಿಂಗಳು ನಾವು ಒಳ್ಳೆ ಫೀಡ್ ಕೊಟ್ಟು, ಈ ಬೈಲರ್ ಫೀಡೇ ಕೊಟ್ಟರು ಸಾಕ್ತೀವಿ ಅಂತ ಅಂದರೆ ಬೇಗ ಬರ್ತೇವೆ. ಇಲ್ಲ ಸರ್ ನಮ್ಗೆ ಬೇಡ ನಿಧಾನಕ್ಕೆ ಸಾಕ್ತೀವಿ ಅಂದರೆ ತೋಟಗಳಲ್ಲೆಲ್ಲ ಮೇಯ್ಕೊಂಡಿರ್ತೇವೆ. 5 ತಿಂಗಳು ಬರೋ ಕೋಳಿ 3 ತಿಂಗಳಿಗೆ ಒಳ್ಳೆ ಫುಡ್ ಕೊಟ್ಟರೆ ಬರುತ್ತೆ. ಇಲ್ಲ 5 ತಿಂಗಳು ತನಕ ಬರಲಿ ಅಂದರೆ ರಾಗಿ, ಅಕ್ಕಿ, ಜೋಳ ಹಾಕಿ ಬೈಲಲ್ಲಿ ಬಿಡ್ತಾರೆ, ಮೇಯ್ತವೆ. ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಸರ್.
ಪ್ಯೂರ್ ನಾಟಿ ಅಂತಾನೆ ಹೆಂಗ್ ಕಂಡುಹಿಡಿಯೋದು ಮೇಡಮ್?
ಸರ್ ಈಗ ನೀವು ಏನಿಲ್ಲ ಸರ್, ಕಾಲು ಅಷ್ಟೇ ಸರ್. ಇದು ಕಾಲು, ಇದು ನೋಡಿ ಸರ್, ಇದು ಕಾಲು ಇದೆ ಅಲ್ಲ, ದಪ್ಪ ಬರಬಾರ್ದು ಸರ್. ಇದು ಯಾವತ್ತು ನಾಟಿ ಕೋಳಿ ಕಂಡುಹಿಡಿಯೋದು ಹಿಂಗೇನೆ ಸರ್. ಇದು ಅಷ್ಟು ಕಲರ್ ಬರಬೇಕು, ಕಾಲು ಸಣ್ಣ ಇರಬೇಕು ಸರ್ ಕೋಳಿಗೆ, ನಾಟಿ ಕೋಳಿ ಸಣ್ಣ ಇರಬೇಕು ಸರ್, ಸಣ್ಣ ಇರಬೇಕು.
ಕಾಲು ಸಣ್ಣ ಇರಬೇಕು. ಓಕೆ
ಮತ್ತೆ ಕಾಲು ಅದು ಮೇಯ್ತಾ ಮೇಯ್ತಾ ಅದು ನಮ್ಗೆ ಗೊತ್ತಾಗುತ್ತೆ ಸರ್, ಅದು ಎಲ್ಲೋ ಕಲರ್ ಬರಬೇಕು, ವೈಟ್ ಕಲರ್ ಥರ ಯಾವಾಗ ಬರುತ್ತೆ ಅದು ನಾಟಿ ಕೋಳಿ ಅಲ್ಲ.
ನಾಟಿ ಕೋಳಿ ಅಲ್ಲ ಅದು.
ಅಲ್ಲ, ಕಾಲು ಸಣ್ಣ ಇದ್ದಿ ಈ ಕೊಕ್ಕೆಲ್ಲ ಈ ಥರ ನೀಟಾಗಿರ್ಬೇಕು ಸರ್. ಇಲ್ಲಾಂದ್ರೆ ಕೊಕ್ಕು ಯಾವಾಗ ಕಟ್ ಮಾಡಿಸ್ತಾರೋ ಅದು ಶೆಡ್ ಕೋಳಿ.
ಓ, ಅದು ಅವ್ರು ಕಟ್ ಮಾಡ್ತಾರಾ ಇಲ್ಲ ಅಂತಂದ್ರೆ ಕಟ್ ಮಾಡಿಸ್ತಾರಾ ಇಲ್ಲ ಅಂತಂದ್ರೆ?
ಕಟ್ ಮಾಡಿಸ್ತಾರೆ, ಶೆಡ್ಡಲ್ಲಿ ಸಾಕೋರೆಲ್ಲ ಕಟ್ ಮಾಡಿಸ್ಬಿಡ್ತಾರೆ ಕೊಕ್ಕು ಸರ್.
ಯಾಕೆ ಮೇಡಮ್, ಕಾರಣ ಏನ್ ಮೇಡಮ್?
ಕಾರಣ ಅಂತಂದ್ರೆ ಅವ್ರಿಗೆ ಅದು ಕುಕ್ಕೊಂಡ್ಬಿಡ್ತವೆ, ಒಂದಕ್ಕೊಂದು ಕುಕ್ಕ ಹಾಕೊಂಡು ಮೇವು ತಿನ್ನೋದ್ಕಿಂತ ಪುಕ್ಕ ಕಿತ್ಕೊಂಡ್ಬಿಡ್ತವೆ, ಅದು ರೈಟ್ ಇರಲ್ಲ.
ಅದು
ಹಂಗಾಗಿ ಶೆಡ್ಡಲ್ಲಿ ಬೆಳೆಸೋರು ಇದು ಪುಕ್ಕ ಇದು ಮೂತಿ ಬಂದು ಸುಡಿಸ್ತಾರೆ, ಒಂದು 12 ದಿವಸ ಪಿಳ್ಳೆನಲ್ಲೇ ಸುಡಿಸ್ಬಿಡ್ತಾರೆ. ನಾವು ಹಂಗೆಲ್ಲ ಏನು ಮಾಡೋಕೆ ಹೋಗಲ್ಲ ಸರ್ ಅದು. ಹಂಗಾಗಿ ಕಾಲು ಯಾವತ್ತಿದ್ರು ನಾಟಿ ಕೋಳಿ ಕಂಡುಹಿಡಿಯೋದು ಕಾಲು ಸಣ್ಣ ಇರಬೇಕು, ಅಷ್ಟು ಕಲರ್ ಥರ ಇರಬೇಕು, ಕಾಲು ವೈಟ್ ಬರಬಾರ್ದು, ದಪ್ಪ ಬರಬಾರ್ದು ಕಾಲು.
ವೈಟ್. ಓಕೆ,
ಇದು ನಾಟಿ ಕೋಳಿ ಲಕ್ಷಣ ಸರ್, ಕಂಡು ಹಿಡ್ಕೊಬೋದು ಸರ್.
ಅವಾಗ ಅತಿ ಪ್ಯೂರ್ ನಾಟಿ ಅಂತ ಅವಾಗ ಕಂಡಿಡ್ಕೊಂಬೋದು.
ಸರ್ ಬೈಲಲ್ಲಿ ಬಿಟ್ಟು ಮೇಯಿಸೋದ್ರಿಂದ ಅವಕ್ಕೆ ರಾಗಿ, ಭತ್ತ, ಜೋಳ ಕೊಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಇವು ಈ ಶೆಡ್ಗಳಲ್ಲೇ ಇವರು ಮೇವು ಹಾಕೊಂಡು ಬೆಳೆಸ್ತೀವಿ ಅನ್ನೋದು ಒಂದು ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ ಅಷ್ಟೇ ಸರ್.
ಓಕೆ ಮೇಡಮ್, ಈಗ ದಪ್ಪ ಕೋಳಿ ಇದಾವೆ ಅಂತ ಹೇಳಿದ್ರ, ಆ ದಪ್ಪ ಕೋಳಿಗಳು ಇರೋ ಅಂತ ಒಂದು ಶೆಡ್ನು ತೋರಿಸ್ತೀರಾ?
ಹೌದು ಸರ್, ಹೌದು, ಖಂಡಿತ ಬನ್ನಿ ಸರ್.
ಬನ್ನಿ ಮೇಡಮ್.
ನಾವು ಅವಾಗಲೇ ನಿಮ್ಮ ಬ್ರೀಡಿಂಗ್ ಕೋಳಿಗಳಿದ್ದಾವೆ ಇಲ್ಲಿ, ಅದ್ರ ಮೊಟ್ಟೆನೇ ನಾವು ಕಲೆಕ್ಟ್ ಮಾಡೋದು. ರೈತರಿಗೆ ಮೊಟ್ಟೆನೂ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲೆಲ್ಲ ಮೊಟ್ಟೆಗಳೆಲ್ಲ ಸೇಲ್ ಮಾಡ್ತೀವಿ 15 ರೂಪಾಯಿನೋ ಒಂದಂಗೆ. ನೀವು ಯಾರಾದರೂ ಯಾರಿಗಾದ್ರೂ ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಮೊಟ್ಟೆ ಆಗಲಿ, ಕೋಳಿ ಬೇಕು ಅಂತ ಅಂದರೆ ದೊಡ್ಡ ಕೋಳಿ ಆಗಲಿ ಮತ್ತು ಮರಿಗಳಾಗಲಿ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊಡ್ತೀವಿ ಸರ್. ನೋಡಿ ಸರ್, ನಾಟಿ ಮೊಟ್ಟೆ ಅಂತಂದರೆ ನೋಡಿ ಸರ್, ಈ ಥರ ಪ್ಯೂರ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು 15 ರೂಪಾಯಿ ನಾವು ಒಂದು ಬೇಕಿದ್ರೆ ನಾವು ಇದನ್ನ ತೊಗೊಬೋದು. ನಾವು ಅವ್ರಿಗೆ ಡೆಂಜೋ ಮುಖಾಂತರ ಕಳಿಸ್ತೀವಿ. ಬೆಂಗಳೂರಲ್ಲಿ RR ನಗರಲ್ಲಿ ನಮ್ಮ ಮನೆ ಹತ್ರ ಬಂದರೆ ಮೊಟ್ಟೆಗಳು ಅವ್ರಿಗೆ ಸಿಗುತ್ತೆ ಸರ್, ಸಿಗುತ್ತೆ.
ಮೊಟ್ಟೆಗಳು ಅಲ್ಲಿ ಸಿಗುತ್ತೆ. ಮೇಡಮ್, ಮೊಟ್ಟೆಗಳಿಗೆ ಬೇಡಿಕೆ ಇದೆಯಾ ನಿಮ್ಮಲ್ಲಿ?
ತುಂಬ ಬೇಡಿಕೆ ಇದೆ ಸರ್. ನಾವು 5 ವರ್ಷದಿಂದ ಡೆನ್ಸೋ ಜಯನಗರ, JP Nagar ಎಲ್ಲ ಕಡೆನೂ, ಹೌಸಿನ ಬೋರ್ಡು, ಸುಂಕದಕಟ್ಟೆ ಎಲ್ಲ ಕಡೆಯೂ ಜಾಸ್ತಿ ನಾವು ವಿಜಯನಗರ, ನಾಗರಬಾವಿ ಎಲ್ಲ ಕಡೆನೂ ಡೆನ್ಸೋ ಮಾಡಿಸ್ಕೊಂಡ್ಬಿಡ್ತಾರೆ ಸರ್ ಎಲ್ಲರೂ. ನನ್ನ ಯೂಟ್ಯೂಬಲ್ಲಿ ಇದು ನನ್ನ ಇದು ವರ್ಷಕ್ಕೊಂದು 2 ಸತಿನಾದ್ರೂ ಯೂಟ್ಯೂಬರ್ಸ್ ಬರ್ತಾರೆ, ಮತ್ತು ಎಲ್ಲ ಇದು ನ್ಯೂಸ್ಗೆ ಅಂತ ಹೇಳಿ ಬಂದು ಇದು ಮಾಡ್ತಾರೆ. ಹಂಗಾಗಿ ನಾವು ಅವರಿಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ, ಫೋನ್ ಮಾಡಿ ಅವರು ಡೆನ್ಸೋ ಮಾಡಿಸ್ಕೊಳ್ತಾರೆ ಸರ್. ಎಲ್ಲರೂ 100, 200, 50, 30 ಹಿಂಗೆಲ್ಲ ತೊಗೊಳೋರು ತೊಗೊಳ್ತಾರೆ. ಡೆನ್ಸೋ ಮಾಡ್ಕೊಂಡು ಕಳಿಸ್ತೀವಿ ಸರ್. ಡೆನ್ಸೋ ದುಡ್ಡು ಅವರೇ ಹಾಕ್ತಾರೆ, ಲೊಕೇಶನು ಮತ್ತು ಇದು ಶೇರ್ ಮಾಡ್ತಾರೆ, ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ ಸರ್.
ಕಳ್ಸ್ಕೊಡ್ತೀರಾ? ಎಲ್ಲೆಲ್ಲಿ ಕಳ್ಸಿದ್ದೀರಾ ಮೇಡಮ್?
ನಾವು ಆಲ್ಮೋಸ್ಟ್ ಎಲ್ಲರೂ ನಮ್ಗೆ ಇವಾಗ ಕಸ್ಟಮರ್ ಹೆಂಗೋದ್ರು ಒಂದು 500-600 ಜನ ಇದ್ದಾರೆ. ಅವ್ರು ತಿಂಗಳಿಗೆ 100, 200 ತೊಗೊಳೋರು ತೊಗೊಳ್ತಾರೆ, 50 ತೊಗೊಳ್ತಾರೆ. ಬೇಕು ಅನ್ನೋರು ಮತ್ತು ಮೊಟ್ಟೆ ಮರಿ ಮಾಡ್ಸೋದಕ್ಕೂ ತೊಗೊಂಡು ಹೋಗ್ತಾರೆ, 100, 200, 300 ಸರ್. ಎಲ್ಲ ಕಡೆ ಜಯನಗರ ಹೇಳಿದ್ನಲ್ಲ ಸರ್, ಜಯನಗರ್, ವಿಜಯನಗರ್, JP Nagar, Sunkadakatte, Kamakshipalya ಎಲ್ಲ ಕಡೆನೂ ತೊಗೊಂಡಿದ್ದಾರೆ ಸರ್. ಬೆಂಗಳೂರು ಆಲ್ ಪದ್ಮನಾಭ ನಗರ ಎಲ್ಲ ಒಳ್ಳೊಳ್ಳೆ ಕಸ್ಟಮರು ನಾಟಿ ಕೋಳಿ ಮರಿಗಳು ಮರಿನೂ ತೊಗೊಳ್ತಾ ಇದ್ದಾರೆ ತೋಟಗಳಿಗೆ, ಮೊಟ್ಟೆನೂ ತೊಗೊಳ್ತಾರೆ. ಮೊಟ್ಟೆ ಬೇಕು ಅನ್ನೋರು ನನಗೆ ಫೋನ್ ಮಾಡಿ ಹೇಳ್ತಾರೆ.
ಅಂದ್ರೆ ನಾಟಿ ಕೋಳಿ ಇಲ್ಲಿಡ ಅಂತ ನಾಟಿ ಕೋಳಿ ಮೊಟ್ಟೆಯಿಂದ ಅಲ್ಲಿ ಮರಿ ಮಾಡಿಸ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು. ಮೊಟ್ಟೆ ಬೇಕು ಅಂತ ಹೇಳೋರಿಗೆ ನಾವು ಅವ್ರಿಗೂ ಕಳ್ಸ್ಕೊಡ್ತೀವಿ. ನಮ್ಗೆ ಹಳೆ ಕಸ್ಟಮರೇ ಇದ್ದಾರೆ, ನಮ್ಗೆ 4-5 ವರ್ಷದಿಂದ ತೊಗೊಳ್ಳೋರು, ಮೊಟ್ಟೆ ತೊಗೊಳ್ಳೋರು, ಅವರಿಗೆ ನಾವು ಮೊಟ್ಟೆ ಕಳ್ಸ್ಕೊಡ್ತೀವಿ. ಮರಿ ಬೇಕು ಅಂತ ಹೇಳೋರಿಗೆ ಆರ್ಡ್ರ್ ಇಷ್ಟು ಬೇಕು ಅಂತ ಹೇಳಿ ಅವ್ರು ನಮಗೆ ನೋಡ್ಕೊಂಡು ಹೋಗಿರೋರೇ ತೊಗೊಂಡು ಹೋಗ್ತಾರೆ ಯಾವಾಗ್ಲೂ.
ಹಂಗಾಗಿ ಅವರಿಗೆ ನಾವು ಮರಿಗಳು ಎಷ್ಟು ಬೇಕು ಅಂತಂದ್ರೂ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಡೈಲಿ ಎಷ್ಟು ಕಲೆಕ್ಟ್ ಮಾಡ್ತೀರಾ ಮೇಡಮ್?
ನಾವು ದಿನ ಇಲ್ಲಿ ಅಷ್ಟು ಅಂತ ಇಲ್ಲ, ಪೇರೆಂಟ್ ಕೋಳಿ ಇರೋದ್ರಿಂದ ನಮ್ಗೊಂದು 500-600 ಮೊಟ್ಟೆ ತನಕ ಬರುತ್ತೆ. 1,500 ಕೋಳಿ ಇದೆ, ಒಂದು 500 600 700 ತನಕ ಮೊಟ್ಟೆ ಬರುತ್ತೆ ಸರ್. ಒಂದೊಂದು ಸತಿನೇ ಎಲ್ಲ ಮೊಟ್ಟೆನೂ ಎಲ್ಲ ಕೋಳಿಗಳು ಒಂದೇ ಸಲ ಮೊಟ್ಟೆ ಇಡಲ್ಲ, ಬ್ಯಾಚ್ ಬೈ ಬ್ಯಾಚ್ ಇಡ್ತೇವೆ. ಒಂದು 50 ಒಂದು ಸತಿ ಒಂದು 300 ಇಟ್ಟರೆ ಇನ್ನೊಂದು ಸತಿ ಒಂದು 400 ಇಡ್ತೇವೆ, ಇನ್ನೊಂದು ಸತಿ 400 ಇಟ್ಟರೆ ಇನ್ನೊಂದು ಸತಿ 100 ಇಡ್ತೇವೆ. ಈ ಥರ ಸರ್ ನಮಗೆ ದಿನ ಹೆಂಗೋದ್ರು 300-400 ಮೊಟ್ಟೆ ಅಂತೂ ಸಿಗುತ್ತೆ ಸರ್.
ಡೈಲಿ?
ಡೈಲಿ 300-400 ಮೊಟ್ಟೆ ಸಿಗುತ್ತೆ ಸರ್.
ಓಕೆ ಮೇಡಮ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್ ಫೈನಲ್ ಆಗಿ?
ಸರ್ ನಾವು ಮಹಿಳೆಯರಿಗೆ ಹೇಳೋದು ಸರ್, ಎಲ್ಲ ಹೊರಗಡೆ ಹೋಗಿ ನೀವು ಕೆಲಸ ಮಾಡಿ ದುಡಿಯೋದ್ಕಿಂತ ಮನೆ ಹತ್ರ ಒಂದು 10 ಕೋಳಿ ಒಂದು 10 ಕುರಿ ಈ ಥರ ಸಾಕಿ, ಒಂದು 100 ಕೋಳಿ ಸಾಕಿ, ಒಂದು 10-20 ಕೋಳಿಗಳು ಮೊಟ್ಟೆ ಹಾಕಿದ್ರು ದಿನ ಒಂದು 500-600 ರೂಪಾಯಿ 700 ರೂಪಾಯಿ ದುಡ್ಡು ನೋಡ್ಬೋದು ನೀವು. ಯಾಕೆ ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ ಅಂತ ಹೇಳಿ. ತೋಟ ಇರುತ್ತೆ, ತೋಟದಲ್ಲಿ ಬಿಟ್ಟರು ಮೇಯ್ತವೆ ಕುರಿಗಳು ಕೋಳಿಗಳು. ಮತ್ತು ನೀವು ಮನೆ ಹತ್ರ ಒಂದು ಹಿತ್ಲಂತ ಇರುತ್ತೆ, ಹಿತ್ಲುಗಳ ಹತ್ರನೂ ನೀವು ಸಾಕೊಂಡ್ರತ್ತೆ. ಕೋಳಿದವ್ರು ಸರ್, ಕೋಳಿ ಕುರಿ ಮನೆ ಹತ್ರ ಇರೋರು ಯಾವತ್ತೂ ಲಕ್ಷ್ಮಿ ಇದ್ದಂಗೆ ಸರ್ ಅದು. ನೀವು ಸಾಕಿ, ಮಹಿಳೆಯರು ಸಾಕಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಎಷ್ಟು ತಿಂಗಳದ್ದು ಗೊಬ್ಬರ ಮೇಡಮ್ ಇದು?
ಸರ್ ಇದು ಎಲ್ಲ ಇದು ಒಂದು 2 ಮಂತ್ಸ್ ಗೊಬ್ಬರ ಅಷ್ಟೇ ಸರ್. 2 ಮಂತ್ಸ್ಗೆಲ್ಲ ಇದು ಒಂದು 5-6 ಟ್ಯಾಕ್ಟ್ರು ನಮಗೆ ಗೊಬ್ಬರ ಆಗುತ್ತೆ ಸರ್. ಇದು ಒಂದು 2 ಮಂತ್ಸ್ಗೆ 5-6 ಟ್ಯಾಕ್ಟ್ರು ಗೊಬ್ಬರ ಆಗುತ್ತೆ.
2 ಮಂತ್ಸ್ಗೆನೆ
ಒಂದು ಟ್ಯಾಕ್ಟ್ರು ಗೊಬ್ಬರ ಬಂದು 7,000 ರೂಪಾಯಿನ ಕೊಡ್ತೀವಿ. ನಾವು ಪ್ಯೂರ್ ಗೊಬ್ಬರ, ಮೇಲ್ಗಡೆ ಕುರಿ ಇದೆ, ಕೆಳಗಡೆ ಎಲ್ಲ ಪಿಚ್ಕೆ ನೋಡಿ ಸರ್ ಈ ಥರ ಬೀಳುತ್ತೆ, ಪ್ಯೂರ್ ಇರುತ್ತೆ ಸರ್. ಏನು ಒಂದು ಚೂರು ನಾವೇನು ಮಿಕ್ಸ್ ಮಾಡಲ್ಲ ಸರ್. ಇದು ಎಲ್ಲ ನೋಡಿ ಸರ್ ಈ ಥರ ಇರುತ್ತೆ. ಯಾರಾದರೂ ಬಂದು ಬೇಕು ಅಂತ ಬಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಗೊಬ್ಬರ ಬೇಕು ಅಂದ್ರೂ ನಾವು ಕೊಡ್ತೀವಿ ಸರ್.
ಗೊಬ್ಬರ ಬೇಕು ಅಂದ್ರೂ ಕೊಡ್ತೀರಾ ನೀವು?
ಕೊಡ್ತೀರಾ ಸರ್. ಇವಾಗ ಎಷ್ಟು ಕೆಜಿ, 50 ಕೆಜಿಯಿಂದ 100 ಕೆಜಿಯಿಂದ ಒಂದು ಟ್ಯಾಕ್ಟ್ರ್ವರೆಗೂ ಎಷ್ಟು ಬೇಕಿದ್ರು ನಾವು ಕೊಡ್ತೀವಿ ಸರ್.
ಮೇಡಮ್, ಇದು ಈಗ ಯಾರಾದ್ರೂ ನೋಡಿ ಒಟ್ಟಿಗೆ ಈಗ ತೊಗೊಂಡೋಗ್ಬೇಕು ಅಂತ ಬಂದ್ರೆ ಇದು ಎಷ್ಟು ಟನ್ ಆಗುತ್ತೆ ಮೇಡಮ್?
ಸರ್ ಇದೆಲ್ಲ ಒಟ್ಟಿಗೆ ತೊಗೊಂಡೋಗ್ಬೇಕು ನಾವು
ಟನ್ಗಿನ ಅಂತ ಬಂದ್ರೆ ಲೋಡ್ ಎಷ್ಟು ಲೋಡ್ ಆಗುತ್ತೆ?
ಸರ್. ಇದು ಒಂದು ಹೆಂಗೋರು ನಾವು ಟ್ಯಾಕ್ಟ್ರ್ ಲೆಕ್ಕನೇ ಕೊಡೋದು, ಹೆಂಗೋರು ಒಂದು 10-15 ಟ್ಯಾಕ್ಟ್ರ್ ಆಗುತ್ತೆ ಸರ್.
10-15 ಟ್ರ್ಯಾಕ್ಟರ್ ಆಗುತ್ತೆ.
ಆಗುತ್ತೆ ಸರ್. ಏನು ಸ್ವಲ್ಪ ಮುಕ್ಕಾಲು ಭಾಗ ಬೆಳೆದ್ರೆ ಒಂದು ವರ್ಷಕ್ಕೆ ಒಂದ್ಸತಿ ತೆಗಿತೀವಿ ಅಂತ ಅಂದ್ರೂ ಒಂದು 30 ಟ್ಯಾಕ್ಟ್ರು ಗೊಬ್ಬರ ಆಗುತ್ತೆ ಸರ್.
ಅಂದ್ರೆ ನೀವು ವರ್ಷಕ್ಕೆ ಒಂದೇ ಸರಿ ತೆಗೆಯೋದು?
ವರ್ಷಕ್ಕೆ ಹೌದು ಸರ್, ವರ್ಷಕ್ಕೆ ಒಂದೇ ಸತಿ ತೆಗಿತೀವಿ. ನಮ್ಗೆ ಒಂದು 2-2.5 ಲಕ್ಷ ಗೊಬ್ಬರದಲ್ಲೇ ದುಡ್ಡು ಬರುತ್ತೆ ಸರ್.
ಗೊಬ್ಬರದಲ್ಲೇ ದುಡ್ಡು ಬರುತ್ತೆ.
ದುಡ್ಡು ಬರುತ್ತೆ.
ಹಾಗಾದ್ರೆ ನೀವು ಹಾಕಿರೋ ಮೇವು ಇದರಲ್ಲೇ ಬಂದ್ಬಿಡ್ತಲ್ಲ ಮೇಡಮ್?
ಹೌದು ಸರ್, ಕುರಿ ಕೋಳಿ ಸಾಕಿರೋರಿಗೆ ಯಾವತ್ತೂ ನಷ್ಟ ಇಲ್ಲ ಸರ್. ಕೋಳಿ ಗೊಬ್ಬರನೂ ತೊಗೊಂಡೋಗಿ ತೋಟಕ್ಕೆ ಗೊಬ್ಬರ ಬೇಕು ಅಂತಂದ್ರೆ ಕೋಳಿದ್ನು ತೊಗೊಂಡೋಗಿ ಗೊಬ್ಬರ ಹಾಕೊಳ್ತಾರೆ. ಕುರಿ ಬೇಕು ಅಂತಂದ್ರೆ ಸರ್, ಕುರಿಗೆ ಹಸುಗಿಂತ ಕುರಿ ಗೊಬ್ಬರ ತುಂಬಾ ಪ್ಯೂರು ಸರ್. ತೋಟಗಳಲ್ಲಿ ಅಡಿಕೆ ತೋಟಗಳಿಗೆ ಹಾಕಿದ್ರೆ ತುಂಬಾ ಪ್ಯೂರು ಸರ್, ಅದು ಪ್ಯೂರ್ ಆಗಿರುತ್ತೆ. ಮತ್ತೆ ಏನು ಅದೇನು ಗರಿಕೆ ತಿನ್ನೋದ್ರಿಂದ ಈ ಕುರಿ ಕೋಳಿಗಳಿಗೆ, ಇದು ಬೈಲರ್ ಕೋಳಿಗೆ ಮತ್ತೆ ಇದಕ್ಕೆಲ್ಲ ಪೀಡ್ಸ್ ಹಾಕಿ ಬೆಳೆಸ್ತಾರೆ. ಇವಕ್ಕೆಲ್ಲ ಏನಿಲ್ಲ ಸರ್, ತೋಟಗಳು ಗರಿಕೆ ಮೇಯ್ತವೆ ಬರ್ತವೆ. ಇದು ತೋಟದ ಅಡಿಕೆ ತೋಟಕ್ಕೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬೆಳೆ ಬರ್ತೈತೆ ಸರ್ ಇದು.
Thank you madam.
Okay, thank you sir. ನಮಸ್ತೆ ಸರ್.